ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money motivation ವಿಷಯದಲ್ಲಿ ಈ ಒಂದು ಸಣ್ಣ ತಪ್ಪನ್ನ ನೀವೆಂದಿಗೂ ಮಾಡ್ಲಕ್ ಹೋಗ್ಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇನಪ್ಪಾ ಅಂದ್ರೆ, ಈಗಾಗಲೇ ನಾವು ಹಲವೊಂದು ಟಿಪ್ಸ್ನ ನಿಮ್ಗೆ ಶೇರ್ ಮಾಡಿದ್ದೀನಿ. ಯಾವ ತರ ಸಾಲ ತಗೋಬೇಕು, ಯಾವ ಟೈಮಲ್ಲಿ ತಗೋಬಾರ್ದು, ಸಾಲ ತಗೊಳ್ಳೇಬಾರ್ದು ಅನ್ನೋ ವಿಷಯನೂ ಸಹ ನಾನು ನಿಮ್ ಮುಂದೆ ಇಟ್ಟಿದ್ದೀನಿ. ಆದ್ರೆ ಎಸ್ಪೆಷಲಿ ನಿಮ್ಗೆ ತಗೊಳ್ಳೇಬೇಕು ಅಂದ್ರೆ ಇಂಥವ್ರ ಹತ್ರ ಮಾತ್ರ ತಗೊಳಕ್ ಹೋಗ್ಬೇಡಿ. ಅದು ಯಾರು ಅಂದ್ರೆ ಆಲ್ರೆಡಿ ಪ್ರಾಬ್ಲಮ್ಸ್ ಅಲ್ಲಿ ಇರ್ತಾರೆ. ಅವ್ರ ಪ್ರಾಪರ್ಟಿ ಆಗ್ಬೋದು, ಒಡವೆಗಳಾಗ್ಬೋದು, ಲಿಟಿಗೇಷನ್ ಅಲ್ಲಿ ಇರುತ್ತೆ, ಅವ್ರದ್ದು ಒಡವೆ ಎಲ್ಲ ಅವರು ಬೇರೆ ಕಡೆ ಇಟ್ಟಿರ್ತಾರೆ. ಆದ್ರೂ ಅವರು ಇನ್ನೊಬ್ರ ಹತ್ರ ತಂದು ನಿಮ್ಗೆ ಸಾಲ ಕೊಡೋಂಥದ್ದು ನಡೀತಾ ಇರ್ತದೆ ಕೆಲವೊಂದ್ ಜಾಗದಲ್ಲಿ. ಇಂಥವ್ರ ಹತ್ರ ನೀವು ಸಾಲ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಅವರೇ ಆಲ್ರೆಡಿ ಸಾಲ ಹೊರ್ಕೊಂಡಿರ್ತಾರೆ. ಅದು ನಿಮ್ಮ ಮೇಲೆ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಪ್ರಭಾವ ಬೀಳುತ್ತೆ. ಅವರ ಸಾಲ ಎಲ್ಲ ನಿಮಗೆ ಅದು ನೆಗೆಟಿವಿಟಿ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಆಲ್ರೆಡಿ ಪ್ರಾಬ್ಲಮ್ಸ್ ಅಲ್ಲಿ ಇರೋರ ಹತ್ರ ಸಾಲ ಮಾಡ್ಕೊಂಡಿರೋ.